ಹೊಡಿ, ನೀ ಹೊಡಿ, ನೀ- ನೀನ್ ಹೊಡಿ, ನೀ ಹೊಡಿ, ಅವ, ನೀ ಹೊಡಿ.
ಅವ್ರ ಯಾಕೆ ಹೊಡೆ ಅಂತ? ಏ, ಕಾಯ್ ಮಾತೆ ಕರೆ.
ಎಲ್ಲಾರ್ಗ ಯಾರಿಗೇನ್ ತೊಂದರೆ
ನನಗ್ ಮೊದ್ಲಿನ ಕೇಸ್ ಹೋದ್ರ ಹೋಗಲಕ್ಕ ನಾವು ಅವತ್ತ ಸತ್ತು ಹೋಗಿ ಅಂತ ತಿಳ್ಕೊಂಡಿವಿ. ನೀ ಬಂದ ಬಡ ಬಡ.
ಅವತ್ತು ಹಿಂಗ್ ಹಿಂಗ್ ಆಗಿದೆ ಬಂದಿಲ್ರಿ, ಇವತ್ತೇನಾಯ್ತು ಅಂತ ಹೇಳಿ ಬಂದಿದ್ರಿ ನೀವು.
ಏನ್ ಕೈ ಎತ್ತಿದ್ರಿ ಸರ?
ಅವತ್ ಬರ್ಬೇಕಿತ್ರಿ ನೀವು. ನೀವು ಇಷ್ಟೊಂದು ಡ್ಯೂಟಿ ಮಾಡ್ತೀರ, ಅವತ್ ಬರ್ಬೇಕಿತ್ರಿ, ಆ ಜಗಳದಾಗ ಬರ್ಬೇಕಿತ್ರಿ. ಇವತ್ತೇನಿತ್ರಿ ಇಂತ ಬರ್ರಿ?
ಬಡ ಬಡ ಬಂದ್ ಹೆಣ್ಮಕ್ಳಿಗೆ ಕೈ ಎತ್ತದ ಯಾರು ಕೊಟ್ಟಿಲ್ಲ.
ಅಂದ್ರೆ ಪಿ ಎಸ್ ಐ ಏನ್ ಮಾಡಿಲ್ಲ, ಹೆಣ್ಮಕ್ಳು ಪಿ ಎಸ್ ಐ ಓದಿದಾರ ಏನ್ರಿ? ಅಲ್ರಿ ಅಲ್ರಿ, ನಿಮಗೆ ನೀವ್ ಹೆಣ್ಮಕ್ಳಿಗೆ ಓದಿಲ್ರಿ? P S I P S I J ನಿಮ್ಮಂತ ಪಿ ಎಸ್ ಐ ಹೊರಗೆ ಎಷ್ಟ್ ಜನ ಕಾಣ್ತೀರಿ, ಇಲ್ಲಿ ಬಂದ್ ಹೆಂಗಾದ್ರಿ ನೋಡ್ರಿ.
ನಿಮಗೇನ್ ಮಾಡಕ್ ಆಗೋದಿಲ್ಲ, ನೀವ್ ಹೇಳ್ತಾರಲ್ಲ ಪಿ ಎಸ್ ಆಗಿ ಅಂತ.
ಎಲ್ಲ ಅನ್ಪಡ್ ಏನ್ ಇಲ್ರಿ ಇಲ್ಲಿ, ಎಲ್ಲ ಎಜುಕೇಟೆಡ್. ಅನ್ಪಡ್ ಎಲ್ಲಿ ಇರ್ತಾರ ಅಲ್ಲಿ ಹೋಗಿ ಮಾತಾಡ್ರಿ ನೀವು.
ಹಾ ಕೊಡ್ತಾ ಹೊಡಿತೀರಾ ಹೊಡಿ.
ಏನ್ ಒಡೆ ಒಡೆಯದ್ ಮಾತಾಡ.
ಓಯ್, ಒಂದ್ ನಿಮಿಷ ಲವ್. ಏ ಗಬ್ರ.
ಕಾನೂನು ಕಾಯರ್ ನಿಮ್ಮ.
ಯಾಕೆ ಮಾರೋ ಫೋಟೋದ ಮಾರೋ ಕಂಪ್ಲೇಂಟ್ ಕೊಡಕ್ ಬಂದಲ್ಲ ಸರ್, ಅವತ್ತು ಏನು ಅವತ್ತು ಸರ್ ಸೂಳಿ ಬಿಡಿಕಿ ಅಂತ ಹೇಳಿದ್ರಲ್ಲ ಸರ್, ಅವತ್ತು ನಾವು ವಿಡಿಯೋ ಮಾಡಿದ್ರೆ
ಮಾಡ್ರಿ ಮಾಡಿ.
ನೀವ್ ಇಲ್ಲಿ ಚೆನ್ನಾಗ್ ಮಾತಾಡ್ತೀವಿ, ಒಳಗಿನ ಹೆಂಗ್ ಮಾತಾಡ್ತಾರೆ ಗೊತ್ತಾಯ್ತು ಬಿಡ್ರಿ ನೀವ್ ಹೆಂಗ ಅನ್ನೋದನ್ನ.
ಸರ್, ನೀವು ತಾಯಿ ನಿಮ್ಮ ಮನೆ ದೇವ್ರ ಹಾನಿ ಮಾಡ್ಬಿಡಿ ಸರ್.
ಆಯ್ತು, ನಿನ್ ನಿಮ್ಮ ಮನೆ ದೇವ್ರ ಆಣೆ ಮಾಡಿ, ನೀವು ನಾನು ಯಾಕೆ ಮಾಡ್ಬೇಕು? ನಮ್ಮ ಮನೆ ದೇವ್ರ ಆಣೆ. ಆಯ್ತು, ಮಾಡು.
ನೀವ್ ಮಾಡ್ರಿ, ನೀವ್ ಮಾಡ್ರಿ, ನೀವ್ ಮಾಡ್ರಿ.
ನಾನ್ ಯಾಕೆ?
ಸರ್, ಏನ್ ನಾವು ಇಲ್ಲಿ ಸೂಳಿ ಬಿಡಿಕಿ
ಪೆಟ್ರೋಲ್ ಪಂಪ್ ಪೆಟ್ರೋಲ್ ಪಂಪ್ ಅಲ್ಲಿ ನೀ ತೋರ್ಸು, ಏನ್
ಅವತ್ತು ಮಾಡ್ಬೇಕಿತ್ತು, ಅವರು ಮಾಡಿಲ್ಲ ಸರ್.
ಮಾಡು, ಮಾಡು.
ಸರ್, ನೀವು ಒಂದು ಬ್ಯಾಕ್ವರ್ಡ್
ಒಂದ್ ಹೆಣ್ಮಕ್ಳು ಕೇಸ್ ಕೊಡಕ್ ಬಂದ್ರೆ ಸುಳ್ಳು ಬಂದಾಳ ಅಂತ ಅನ್ನತ್ತೆ.
ನೀವು ಸರ್ ಒಂದು ಬ್ಯಾಕ್ವರ್ಡ್
ನೀವು ಹೇಳಿ ಪದೇ ಪದೇ ಅವ್ನು ಉಲ್ಟಾ ಪಲ್ಟಾ ಸೀದಾ ಮಾತಾಡಕ್ಕಾಗಲ್ಲ ನಿಮ್ಮಂಗ. ಆ, ಇದು ಹೇಳು. ಜಗಳ ಮಾಡಿ ಜಗಳ ಬಿಡಿಸ್ಬಾರ್ದ ಹೇಳು ನೀನ್ ಹೇಳು. ಜಗಳ ಮಾಡಿ
ಅದು ಹೇಳ್ಬೇಕ್ರಿ. ಬಂದ್ ಓದಿ ಓದಿತ್ರಿ, ಬಂದ್ ಓದಿತ್ರಿ ನೀವು. ನೀವು ನೀವು ಬಂದ್ ಹೊಡೆದ್ರ ಅಂತಲ್ರಿ, ಅವೇನ್ರಿ ಮತ್ತೆ ಅವ್ರವ್ರ ಹೊಡ್ಕೊಂಡಿರೋದ್ರಿ? ನೀವು ನೀವು ಹೊಡೆದಿರೋದ್ರಿ ಅದ, ನೀವು ಹೊಡೆದಿರೋದ್ರಿ, ಅವ್ರಿಗೆ ಯಾರು ಹೊಡೆದಿಲ್ರಿ ಇವಾಗ. ನೀವು ಹೊಡೆದಿರೋದ್ರಿ ಅದು. ಬೂಟ್ಗಾಲೇ ಓದಿದ್ರೇನ್ರಿ ನೀವು?
ನೀವ್ ಏನ್ ಮಾಡ್ಬೇಕಂತ ನಾನು ಮಾ- ನೀವ್ ಮಾಡ್ರಿ, ನಾ ಮಾಡ್ಬೇಕಂತ ನಾನು ಮಾಡ್ತೀನಿ. ನೀವ್ ಏನ್ ಮಾಡ್ಬೇಕಂತ ಮಾಡ್ರಿ.
ಅರೆಸ್ಟ್
ಆಯ್ತು.
अब की बार ಕಸರ್ ಕಾಡ್ಮಲ್ಲ.
ಇವಾಗ ಬಂದ್ ಹೊಡೆದ್ರಲ್ಲ, ಯಾಕೆ ಹೊಡೆದ್ರಿ ಅದು?
ಈಗ
ಬರ್ತಿರ್ತೀರಿ ಬಂದ್ರೆ ಕೈ ಹಿಡಿದ್ ಜಗಳ.
ಸರ್, ಈ ತರ ಸರ್, ಈ ತರ ಮಾತಾಡಬಾರ್ದು ಸರ್.
ಸುಳ್ಳು, ನೀನೊಬ್ಬ ಅಧಿಕಾರಿಯಾಗಿ ಹೆಣ್ಮಕ್ಳಿಗೆ ನಾಲ್ಕು ಮಂದಿ ದನ ಬಡ್ದಂಗ್ ಬಡ್ದಾರ.
ಸರ್, ಫಸ್ಟ್ ಸರ್, ಯಾರು ರೆಸ್ಪೆಕ್ಟ್ ಕೊಡ್ತಾರೆ ಸರ್?
ಅಣ್ಣ, ಎಲ್ಲ ಪ್ರೂಫ್ ಇದೆ ಮಾಡೋಣ.
ಸರ್, ಸುಮ್ ಸುಮ್ನೆ ಸರ್, ಸರ್, ಸುಮ್ ಸುಮ್ನೆ ಪಿ ಎಸ್ ಎಲ್ಲ ಹಿಸ್ಟ್ರಿ ಐತಿ.
ನೀವು ಬಂದ್ ಹೊಡೆದ್ರಿ ಸರ.
ಸುಮ್ ಸುಮ್ನೆ ಪಿ ಎಸ್ ಹಿಸ್ಟ್ರಿ ಐತಿ ಎಲ್ಲ ಹೇಳಿ.
ಈಗ ಇವರು ಬಂದು ಕೇಳಿದ್ರ ಅಣ್ಣ, ನೀನ್ ಕೇಳಿದ್ನಲ್ಲ ಅಣ್ಣ, ನೀನ್ ಕೇಳಿದ್ಮೇಲೆ
ಪಿ ಎಸ್ I duty ಬಂದು
ತಡ್ರಿ ಸ್ವಲ್ಪ, ನೀವೇನ್ ಮುಂದ್ ಮುಂದ್ ಮಾತಾಡ್ತೀರಿ?
ಒಂದ್ ನಿಮಿಷ.
ನೀನ್ ಇಷ್ಟೊಂದು ನಿಷ್ಠಾವಂತ ಅಧಿಕಾರಿ ಇದ್ರೆ ಬಂದ್ ಅವ್ರಿಗೆ ಬೂಟ್ ಕಾಲೇ ಓದಿತ್ತೆ ನೀನು?
ಕೇಳ್ತಿದ್ದ ಮೊದಲು
ನೀನ್ ದೊಡ್ಡ ನಿಷ್ಠಾವಂತ ಅಧಿಕಾರಿ ಇದ್ರೆ ಬೂಟ್ ಕಾಲೇ ಓದಿತ್ತೆ ನೀನು?